ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಸಜಿಟೇರಿಯಸ್ ಅಂದರೆ ಧನುಸರ ಧನುಸು ರಾಶಿಯವರಿಗೆ ಈ ಮಂತಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ, ಗ ಏಂಜಲ್ guidance ಏನಿದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ ಧನಸ್ಸು ರಾಶಿಯವರಿಗೆ ಅಂತ ನೋಡೋಣ. ಬುದ್ಧ ದೇವರ ಆಶೀರ್ವಾದ ಇದೆ, ನಂದಿ ದೇವರ ಆಶೀರ್ವಾದ ಇದೆ, ಮತ್ತು ದುರ್ಗಾದೇವಿಯ ಆಶೀರ್ವಾದನೂ ಕೂಡ ಇದೆ, ಮತ್ತು ಗಂಗಾ ಮಾತೆಯ ಆಶೀರ್ವಾದ ಇದೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. ಮತ್ತು ಇಲ್ಲಿ ಬುದ್ಧ ದೇವರ ಆಶೀರ್ವಾದ ಇರೋದ್ರಿಂದ ಈ ತಿಂಗಳಲ್ಲಿ ಒಂದು ಡಿಸೆಂಬರ್ ತಿಂಗಳಲ್ಲಿ ಒಂದು ಶಾಂತ ಸ್ವಭಾವದವರು ಆಗಿರೋದಕ್ಕೆ ಟ್ರೈ ಮಾಡ್ತೀರಾ, ಒಂದು ಸಮಾಧಾನವಾಗಿ ಯೋಚನೆನ ಮಾಡ್ತೀರಾ, ಮತ್ತು ಒಂದು ಬುದ್ಧನ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. ಒಂದು ಶಾಂತ ಸ್ವಭಾವ, ಏನೋ ಒಂದು ಅಚೀವ್ ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ನೀವು ಅಂದ್ಕೊಂಡಿರೋಂಥ ಕೆಲಸಗಳನ್ನು ಮಾಡ್ತೀರಾ. ಈ ಕೆಲಸದ ವಿಚಾರವಾಗಿ ಒಂದು ಸ್ವಲ್ಪ ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು ಇದೆ, ಎಲ್ಲೋ ದೇವಸ್ಥಾನಗಳಿಗೆ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಏನೋ ತುಂಬ ಟ್ರಾವೆಲಿಂಗ್ ಕೂಡ ಈ ಮಂತಲ್ಲಿ ಸಾರಿ ಟ್ರಾವೆಲಿಂಗ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ದುರ್ಗಾದೇವಿಯ ಆಶೀರ್ವಾದ ಇರೋದ್ರಿಂದ ನಿಮ್ಮ ಶತ್ರುಗಳು ಸಂಹಾರ ಆಗೋದ್ರಲ್ಲಿ ಇದ್ದಾರೆ. ಮತ್ತು ನಿಮ್ಮ ಬಗ್ಗೆ ನಿಮಗೆ ತುಂಬ ಒಂದು ಕಾನ್ಫಿಡೆಂಟ್ ಬರೋದ್ರಲ್ಲಿದೆ. ನಿಮ್ಮನ್ನು ನಿಮ್ಮನ್ನು ನಿಮ್ಮ ಎನರ್ಜಿ ಲೆವೆಲ್ ತುಂಬ ಹೈ ಆಗೋದ್ರಲ್ಲಿ ಇದೆ, ತುಂಬ ಸ್ಟ್ರಾಂಗ್ ಆಗೋದ್ರಲ್ಲಿ ಇದೆ. ನಿಮ್ಮ ಎನರ್ಜಿನ ತುಂಬ ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಇದೆ. ಮತ್ತು ಟ್ರಾವೆಲಿಂಗ್ ಎನರ್ಜಿ ಇರೋದ್ರಿಂದ ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು, ಮತ್ತು ಗಂಗಾ ಮಾತೆಯ ಆಶೀರ್ವಾದ ಇದೆ, ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು, ಮತ್ತು ನೀರಿನಿಂದ ಏನೇ ಸಮಸ್ಯೆಗಳಿಂದ ಇದ್ರೂ ಕೂಡ ಅದರಿಂದ ಒಂದು ಸ್ವಲ್ಪ ಬಗೆಹರಿಯುವಂಥದ್ದು ಇದೆ. ಮತ್ತು ಒಂದು ನೀವು ಹೋಗ್ತಾ ಇರುವಂಥ ನೀರಿನ ವಿಚಾರದಲ್ಲೂ ಕೂಡ ಕೆಲವರಲ್ಲಿ ಕೆಲವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ನೀರಿನಲ್ಲಿ ಅಪಾಯಗಳು ಅಪಾಯಗಳು ಕೂಡ ಇರುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಸುತ್ತಮುತ್ತ ಮನೆ ಇರುವಂಥ ಜಾಗ ಆಗಿರ್ಬೋದು, ನೀವಿರುವಂಥ ಜಾಗ ಆಗಿರ್ಬೋದು, ಎಲ್ಲೋ ಪ್ರಯಾಣ ಅಂದರೆ ಮನೆ ಚೇಂಜ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ, ದೂರ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ನೀವಿರೋ ಜಾಗ ಬಿಟ್ಟು ಬೇರೆ ಕಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ.
ಮತ್ತು ಏನೋ ಒಂದು ನಿಮಗೆ ಸಿಗುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಮಾಡೋ ಟೈಮಲ್ಲಿ ಏನೋ ಒಂದು ಸಿಗುತ್ತೆ ನಿಮಗೆ ಒಂದು. ಮತ್ತು ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಇಲ್ಲಿ. ತುಂಬ ಈ ಮಂತಲ್ಲಿ ಬ್ಲೆಸ್ಸಿಂಗ್ಸ್ ಇದೆ. ಶಾಂತವಾಗಿರುವಂಥದ್ದು, ಎನರ್ಜಿನ ಹೈ ಮಾಡ್ಕೊಳ್ಳುವಂಥದ್ದು, ಟ್ರಾವೆಲಿಂಗ್ ಇರುವಂಥದ್ದು, ಏನೋ ಸಿಗುವಂಥದ್ದು, ಸೀಕ್ರೆಟ್ ಆಗಿರುವಂಥ ವಿಚಾರಗಳು ನಿಮಗೆ ತಿಳಿಯುವಂಥದ್ದು, ನೀರಿನ ವಿಚಾರವಾಗಿ ಏನೋ ಸಮಸ್ಯೆಗಳಾದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಿಮಗೆ ಇರುವಂಥದ್ದು ಈ ಮಂತಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ಏನು ಧನಸ್ಸು ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನೋ ಬದಲಾವಣೆಗಳು ಆಗುವಂಥದ್ದು, ಏನು ಬದಲಾವಣೆ ಬರ್ತಾ ಇದೆ ಧನಸ್ಸು ರಾಶಿಯವರಿಗೆ, ಏನು ಬದಲಾವಣೆ ಬರ್ತಾ ಇದೆ? ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡ್ತೀರಾ, ಮತ್ತು ನೀವು ಒಂದು ಒಂದು ನೀವು ಪ್ರಾಜೆಕ್ಟ್ ಕಡೆ ಗಮನ ಕೊಡ್ತೀರಾ. ಒಂದು ಜಾಬ್ ಬಗ್ಗೆ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಪ್ರಾಜೆಕ್ಟ್ ಆಗಿರ್ಬೋದು, ಹೊಸ್ದಾಗಿ ಏನೋ ಮಾಡೋದಕ್ಕೆ ಟ್ರೈ ಮಾಡ್ತೀರಾ ನೀವು. ಇಲ್ಲೂ ಕೂಡ ಏಸ್ ಆಫ್ ಕಪ್ ಬಂದಿರೋದ್ರಿಂದ ಒಂದು ನೀವು ಒಂದು ಹೊಸ ಜಾಬ್ ಸಿಗುವಂಥದ್ದು, ಒಂದು ಹೊಸ ವ್ಯಕ್ತಿಗಳು ನಿಮಗೆ ಪರಿಚಯ ಆಗುವಂಥದ್ದು, ಮತ್ತು ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಒಂದು ನೀವು ಒಂದು ಪಾರ್ಟಿ ಮಾಡುವಂಥದ್ದು, ಒಂದು ನೀವು ಹೊಸದಾಗಿ ಒಂದು ಒಳ್ಳೆ ರಿಲೇಷನ್ಶಿಪ್ ಕೂಡ ಸಿಗುವಂಥದ್ದು ಇದೆ. ಮತ್ತು ಕೆಲವರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಒಂದು ಪ್ರೀತಿ ಎಂಡಾಗಿದೆ, ಅದರ ನಂತರ ಹೊಸ ಪ್ರೀತಿಗಳು ಬರುವಾಗ ಬರುವಂಥದ್ದು, ಒಂದು ಪ್ರೀತಿ ಎಂಡಾಗಿ ನಿಮ್ಮ ಜೀವನಕ್ಕೆ ಹೊಸ ಪ್ರೀತಿ ಕೂಡ ಸಿಗುವಂಥದ್ದು ಇದೆ. ನೀವು ಅಂದ್ಕೊಂಡಿರುವಂಥ ಜಾಬ್ಗಳನ್ನಾಗಿರ್ಬೋದು, ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ನಿಮ್ಮಿಂದ ಅವ್ರಿಗೆ ತುಂಬ ಕೆಲವ್ರ ವಿಚಾರದಲ್ಲಿ ಇನ್ಸ್ಪಿರೇಷನ್ ಆಗುವಂಥದ್ದು. ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ನಮ್ಮ ಪ್ರೀತಿ ಯಾಕೆ, ನಿಮ್ಮ ಪರ್ಸನ್ ನಿಮ್ಮನ್ನ ಯಾಕೆ ಇಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ಅಂದರೆ ನೀವು ಮಾಡುವಂಥ ಒಂದು ಕೆಲಸ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ನೀವು ಒಂಥರ ಇನ್ಸ್ಪಿರೇಷನ್ ಅವ್ರಿಗೆ ಆಗಿರ್ತೀರ. ಹಂಗಾಗಿ ಒಂದು ನಿಮ್ಮನ್ನು ನೋಡಿ ಒಂದು ಮ್ಯಾರೇಜ್ ಪ್ರಪೋಸಲ್ ಆಗುವಂಥದ್ದು, ಒಂದು ರಿಲೇಷನ್ಶಿಪ್ ಕಂಟಿನ್ಯೂ ಆಗುವಂಥದ್ದು ಇದೆ. ಕೆಲವರಿಗೆ ಪ್ರೀತಿ ವಿಚಾರದಲ್ಲಿ ಮೋಸ ಆಗ್ತಾ ಇರುವಂಥದ್ದು ಮತ್ತು ಮೋಸ ಮಾಡಿರುವಂಥದ್ದು ಇದೆ. ನಿಮಗೆ ಇಲ್ಲಿ ನಿಮಗೆ ಮೋಸ ಮಾಡಿ ಬಿಟ್ಟು ಹೋಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ನಿಮ್ಮನ್ನು ಬಿಟ್ಟು ಹೋಗುವಂಥದ್ದು ಈ ಮಂತಲ್ಲಿ ಕೂಡ ನಡೀಬೋದು ಅಂತ ಇದೆ. ಕೆಲವ್ರಿಗೆ ಇಲ್ಲಿ ದುಡ್ಡಿನ ಅವಶ್ಯಕತೆಗಳಿದೆ. ಯಾರೋ ಇಲ್ಲಿ ದುಡ್ಡನ್ನು ಕೊಡುವ ಕೇಳಿಕೊಂಡು ನಿಮಗೆ ಬರ್ಬೋ ಬರ್ ಬರ್ ಬರ್ಬೋದು ಸಾರಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಕೂಡ ಅವರಿಗೆ ದುಡ್ಡನ್ನು ಕೊಡಬೇಕು ಅಂತ ಅನಿಸಿದರೆ ಕೊಡ್ಬೋದು. ತುಂಬ ಕಷ್ಟದಲ್ಲಿರೋರ್ಗೆ ಇರೋರಿಗೆ ಹೆಲ್ಪ್ ಕೂಡ ಮಾಡ್ಬೋದು ನೀವು ಅಂತಲೂ ಕೂಡ ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಬಂದಿದೆ, the magician ಬಂದಿದೆ. ಕೆಲವರು ಕೈವಾಡಗಳು ನಡೀತಾ ಇದೆ ಇಲ್ಲಿ. ಕೆಲವರು ತುಂಬ ಬುದ್ಧಿವಂತರಿದ್ದೀರಾ.
ಅಂದರೆ ನೀವು ಒಬ್ಬ ವ್ಯಕ್ತಿಗಳನ್ನು ತುಂಬ ಅಟ್ರಾಕ್ಷನ್ ಮಾಡುವಂಥ ಗುಣಗಳನ್ನು ಒಳಗೊಂಡಿರ್ತೀರ. ಮತ್ತು ನೀವು ನಿಮ್ಮನ್ನು ತುಂಬ ಇಷ್ಟಪಡ್ತೀರ, ನಿಮ್ಮ ಮೇಲೆ ತುಂಬ ಗೌರವ ಇದೆ ನಿಮಗೆ, ನಿಮ್ಮ ಮೇಲೆ ತುಂಬ ಕಾನ್ಫಿಡೆಂಟ್ ಇದೆ. ನಿಮ್ಮನ್ನು ನೀವು ಫಸ್ಟು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ಆಗಿರುತ್ತೆ, ವ್ಯಕ್ತಿಗಳು ನೀವಾಗಿರ್ತೀರ. ಮತ್ತು ಇಲ್ಲಿ the sorry magician ಕೈವಾಡ ನಡೆಯುವಂಥದ್ದು, ಮತ್ತು will power ನಿಮಗಿದೆ, ಒಂದು ಮೆಜಿಷಿಯನ್ ಪವರ್ ಏನಿದೆ ಅದು ನಿಮಗಿದೆ ಅಂತ ನಾಲೆಡ್ಜ್ ಇದೆ. ಒಂದು ನ್ಯೂ ಬಿಗಿನಿಂಗ್ ಬರ್ತಾ ಇರುವಂಥದ್ದು, ಒಂದು will power ನಿಮ್ಮ ಜೀವನದಲ್ಲೇ ನಡೆಯುವಂಥದ್ದು ಇದೆ. ಮತ್ತು ನಿಮ್ಮ ಮೇಲೆ ಯಾವುದೇ ಯಾವುದೋ ಒಬ್ಬ ವ್ಯಕ್ತಿಯಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮೇಲೆ ಒಂದು ಮೆಜಿಷಿಯನ್ ಕೈವಾಡಗಳು ನಡೆದಿರ್ಬೋದು, ಒಂದೇ ಮಾಂತ್ರಿಕರ ಕೈವಾಡ, ಒಂದು ಡೆವಿಲ್ ಎನರ್ಜಿ ಇರ್ಬೋದು. ಇದು ಒಂದು ಲೇಡೀಸ್ ಕಡೆಯಿಂದನೂ ಆಗಿರ್ಬೋದು, ಒಬ್ಬ ಸನ್ಯಾಸಿ ಕಡೆಯಿಂದನೂ ಆಗಿರ್ಬೋದು. ಯಾರಿಲ್ಲಿ ಒಂಟಿತನನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅವರಿಂದ ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಕೆಲವ್ರಿಗೆ ಇಷ್ಟೊಂದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡುವಂಥ ಸಾಧ್ಯತೆಗಳು ಕಡಿಮೆ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಲಿ ಯಾರು ಇದ್ದೀರಾ ಅವರಿಗೆ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗ ಆಗೋದಿಲ್ಲ. ನಿಮ್ಮನ್ನು ನೀವು ಏನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕಂಡೀಷನ್ ಕೂಡ ನಿಮ್ಮ ಮೇಲೆ ಇಲ್ಲ. ಏನೋ ತುಂಬ ಸಮಸ್ಯೆಗಳಾಗಿದೆ ನಿಮಗೆ, ಆರೋಗ್ಯದಲ್ಲಿ ಆಗಿರ್ಬೋದು, ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಇರ್ಬೋದು, ಏನೋ ಸಮಸ್ಯೆಗಳು ಆಗುವಂಥದ್ದು ಇದೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತಲೂ ಇದೆ. ಇಲ್ಲಿ ಕೆಲವ್ರಿಗೆ ನಾನು ಸನ್ಯಾಸಿಯಾಗಿ ಉಳಿದು ಬಿಡ್ತೇನೋ ಅನ್ನೋ ಒಂದು ಭಯ ಕಾಡ್ತಾ ಇರ್ಬೋದು. ದಯವಿಟ್ಟು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಸರಿ ಹೋಗುತ್ತೋ ಇಲ್ವೋ, ಈ ಸಿಚುವೇಶನ್ ಸರಿ ಹೋಗುತ್ತೋ ಇಲ್ವೋ, ನೀವು ಏನು ಒಬ್ಬಂಟಿತನನ ಅನುಭವಿಸ್ತಾ ಇದ್ದೀರಾ ಅದು ಸರಿ ಹೋಗುತ್ತೋ ಇಲ್ವೋ ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಕೆಲ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಒಂದು ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುತ್ತೆ. ನೀವು ಒಬ್ಬರು ಸ್ಟಾರ್ ಆಗೋ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರೋದ್ರಲ್ಲಿ ಇದೆ. ದಯವಿಟ್ಟು ಈ ಸಿಚುವೇಶನ್ನ ನೋಡಿಕೊಂಡು ತುಂಬ ನೋವು ಪಡೋದನ್ನು ಬಿಟ್ಟು ಮುಂದುವರಿಯೋದಕ್ಕೆ ಟ್ರೈ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಡೆತ್ ಎನರ್ಜಿ ಬಂದಿದೆ. ಅಂದರೆ ಏನೋ ಒಂದು ಹೆಂಡ್ ಆಗುತ್ತೆ, ಏನೋ ಒಂದು ಸ್ಟಾಪ್ ಆಗುತ್ತೆ, ಅದನ್ನು ಬಿಟ್ಟು ನಿಮ್ಮ ಜೀವನಕ್ಕೆ ಒಂದು ಹೊಸ ನ್ಯೂ ಬಿಗಿನಿಂಗ್ ಲೈಫಲ್ಲಿ ಬರುವಂಥದ್ದು, ಒಂದು ಟ್ರಾನ್ಸಾಕ್ಷನ್ ಆಗುವಂಥದ್ದು. ಅಂದರೆ ಒಂದು ಡೆತ್ ಎನರ್ಜಿ ಇದೆ ಅಂದರೆ ಎಲ್ಲ ವಿಚಾರದಲ್ಲೂ ಕೂಡ ನೀವು ಒಬ್ಬಂಟಿಯಾಗಿರ್ಬೋದು. ಮತ್ತು ಈ ನಿಮ್ಮ ಪರಿಸ್ಥಿತಿಗಳು ಬ್ಯಾಡ್ ಪರಿಸ್ಥಿತಿ ಅಂದರೆ ಒಂದು ಕೆಟ್ಟ ಸಮಯಗಳೇನಿದೆ ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಕೂಡ ಇದೆ. ಮತ್ತು ನೀವು ನಿಮ್ಮ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ಏನಿದೆ ಅದು ನಿಮ್ಮ ಜೀವನನೇ ಒಂದು ಉಲ್ಟಾ ಆಗುವಂಥ ರೀತಿ, ಒಂದು ಹೊಸದಾಗಿ ಬದಲಾವಣೆ ಆಗುವಂಥ ರೀತಿಲಿ ಇದೆ. ದ ಟೆಂಪರ್ನೆಸ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತೀರಾ ನೀವು. ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಒಂದು ಟೈಮ್ ಆಗಿರ್ಬೋದು, ಒಂದು ಫ್ಯಾಂಟಸಿ ಆಗಿರ್ಬೋದು, ಒಂದು ಟೇಸ್ಟಿಂಗ್ ಆಗಿರ್ಬೋದು, ಕರೆಕ್ಟಾಗಿ ಡಿಸಿಷನ್ನ ತೊಗೊಳೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರ್ತೀರಾ ನೀವು ಅಂತಲೂ ಇದೆ. ಮತ್ತು ದುಡ್ಡಿನ ವಿಚಾರದಲ್ಲಿ ಬಂದರೆ ನೀವೇನು ಕಷ್ಟಪಟ್ಟಿದ್ದೀರಾ, ನೀವೇನು ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೀರಾ, ಏನು ಸ್ಯಾಲ್ರಿ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಆ ಕಷ್ಟಪಡ್ತಾ ಇರೋದಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗೋದ್ರಲ್ಲಿ ಇದೆ. ಆ ಆ ಪ್ರತಿಫಲ ಸಿಗುತ್ತೆ ಈ ಮಂತಲ್ಲಿ ಅಂತಲೂ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ತುಂಬ ಬ್ಲ್ಯಾಕ್ ಮ್ಯಾಜಿಕ್ಸ್ ಆಗಿರೋದ್ರಿಂದ ನೀವು ಒಬ್ಬಂಟಿಯಾಗಿ ಇದ್ದು ಒಬ್ಬಂಟಿಯಾಗಿ ಪ್ರಾಬ್ಲಮ್ಸ್ಗಳ ಕ್ರಿಯೇಟ್ ಆಗಬೇಕು, ನೀವು ಕಷ್ಟಪಡ್ತಿರುವಂಥ ದುಡ್ಡು ನಿಮಗೆ ಸಿಗಬಾರ್ದು, ನಿಮ್ಮ ಪ್ರೀತಿ ನಿಮಗೆ ಸಿಗಬಾರ್ದು, ಬ್ಯಾಲೆನ್ಸಿಂಗಾಗೇ ಇರಬೇಕು, ಇಲ್ಲ ಎಂಡ್ ಆಗಬೇಕು, ಒಬ್ಬಂಟಿಯಾಗಿ ಇರಬೇಕು ಅನ್ನೋ ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಸ್ ಆಗಿದೆ. ದಯವಿಟ್ಟು ಅದನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ರಿಮೂವ್ ಮಾಡಿಸ್ಕೊಳ್ಳಿ. ಏನೇ ಸೊಲ್ಯೂಷನ್ ಇದ್ರೂ ಕೂಡ ನಿಮ್ಮ ಕೈಲೇ ಇರುವಂಥದ್ದು. ಆ ಸೊಲ್ಯೂಷನ್ ನಿಮಗೆ ಗೊತ್ತಿದೆ, ಆ ಪ್ರಾಬ್ಲಮ್ಸ್ ನಿಮ್ಮ ಕೈಲೇ ಇರುವಂಥದ್ದು, ಅದನ್ನು ಸರಿ ಮಾಡ್ಕೊಳ್ಳಿ. ಫೂಲ್ ಬಾಬಾಸ್ಗಳನ್ನು ನಂಬೇಡಿ, ಏನೋ ಮಾಡೋದಕ್ಕೆ ಹೋಗಿ ಏನೋ ಮಾಡ್ಕೊಳ್ಬೇಡಿ. ಫೂಲ್ ಬಾಬಾಸ್ನ ನಂಬೇಡಿ, ನಿಮ್ಮ ಗುರುಗಳ ಮೇಲೆ ನಂಬಿಕೆನ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ನೀವು ಡ್ರೀಮ್ಸ್ ಏನಿದೆ ಆ ಡ್ರೀಮ್ಸ್ನೆಲ್ಲವೂ ಕೂಡ ಬರೆದಿಟ್ಕೊಳ್ಳಿ, ಇಲ್ಲ ಬ ಪ್ರೇಯರ್ ಮಾಡ್ಕೊಳ್ಳಿ. ಆ ವಿಶಸ್ ಏನಿದೆ ಅದೆಲ್ಲವೂ ಕೂಡ ನೆರವೇರುತ್ತೆ ಮುಂದಿನ ದಿನಗಳಲ್ಲಿ ಅಂತಲೂ ಇದೆ. ಬಾಬಾ ಅವರನ್ನು ನಂಬಿ, ಬಾಬಾ ಅವರನ್ನು ನಂಬಿದ್ದಲ್ಲಿ ನಿಮಗೆ ಒಂದು ಏನು ಸಫರಿಂಗ್ ಮೂಡ್ ಇರೋದು ಡೈವರ್ಟ್ಸ್ ಆಗುವಂಥದ್ದು, ಮತ್ತು ನಿಮ್ದು ಏನು ಯೋಚನೆ ಮಾಡ್ತಾ ಇದ್ರಿ, ನಿಮ್ಮದು ಆ್ಯಕ್ಷನನ್ನು ತಗೋಬೇಕು, ಏನು ನಿಮ್ಮ ಏನು ಅಂದರೆ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನು ಬಾಬಾವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಅದನ್ನು ಶೇರ್ ಮಾಡ್ಕೊಂಡಿದ್ರಲ್ಲಿ ಒಂದಿಷ್ಟು ರಿಲೀಫ್ ಆಗುತ್ತೆ. ಎಲ್ಲನೂ ಬಾಬಾ ಕೈಯಲ್ಲೇ, ಬಾಬಾ ಹ್ಯಾಂಡ್ ಓವರಲ್ಲೇ ಬಿಟ್ಬಿಡಿ, ಎಲ್ಲ ಸಮಸ್ಯೆಗಳನ್ನು ಅವ್ರು ನೋಡ್ಕೊಳ್ತಾರೆ ಅಂತ ಬಂದಿರುವಂಥದ್ದು. ಮತ್ತು ನೀವು ಇಲ್ಲಿ ಒಂದೇ ಥರ ಇಲ್ಲ, ನಿಮ್ಮ ಮುಖಗಳು ಚೇಂಜ್ ಆಗಿ ಇದೆ, ಒಳಗಡೆ ತುಂಬ ನೋವಾಗಿರುವಂಥದ್ದು, ಮತ್ತು ಟೈಮ್ಗೆ ತಕ್ಕಂಗೆ ನೀವು ಬದಲಾವಣೆಗಳನ್ನು ಮಾಡ್ಕೊಳ್ಳುವಂಥ ವ್ಯಕ್ತಿಗಳಾಗಿರ್ತೀರ. ಮತ್ತು ನೀವು ಎಲ್ಲರ ಜೊತೆನೂ ಕೂಡ ನಗ್ನಗ್ತಾ ಇರೋದಕ್ಕೆ ಟ್ರೈ ಮಾಡ್ತೀರಾ, ಬಟ್ ಟೈಮಿಗೆ ತಕ್ಕ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಕೊಳ್ಳುವಂಥ ಚಾನ್ಸಸ್ ಇದೆ. ಒಂದು ಎಲ್ಲರ ಜೊತೆನೂ ಒಂದೇ ಥರ ಇರೋದಕ್ಕೆ ಟ್ರೈ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ಸ್ ಧನಸ್ಸು ರಾಶಿಯವರಿಗೆ ನಿಮ್ಮ ಕಡೆಯಿಂದ ಡಿಸೆಂಬರ್ ತಿಂಗಳಲ್ಲಿ ಏನು ಗೈಡೆನ್ಸ್ನ ಕೊಡ್ತೀರಾ? Communicate clearly. ನೀವು ಯಾರಿಗೆ ಆದ್ರೂ ಸರಿ ಏನು ಹೇಳ್ಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಅದನ್ನು ಶೇರ್ ಮಾಡ್ಕೊಳ್ಬಿಡಿ. ಯಾಕೆ ಅಲ್ಲೇ ಎಲ್ಲ ಸ್ಟಕ್ ಮಾಡ್ಕೊಳ್ತೀರಾ? ಏನು ಹೇಳಬೇಕು ಅಂತ ಅಂದ್ಕೊಳ್ತೀರಾ ಅದನ್ನು ಹೇಳ್ಕೊಡಿ. ಮತ್ತು ಫರ್ಗಿವ್ನೆಸ್ ಮಾಡಿ, ಒಂದು ಪೀಸ್ಫುಲ್ ಆಗಿರುವಂಥ ರೀಸೊಲ್ಯೂಷನ್ ನಿಮಗೆ ಸಿಗೋದ್ರಲ್ಲಿ ಇದೆ. ಒಂದು ಒಂದಿಷ್ಟು ಕೆಲಸಗಳು ಒಂದು ವರ್ಷದ ಒಳಗಡೆ ಆಗುವಂಥದ್ದು ಇದೆ. ಒಂದಿಷ್ಟು ವಿಷಯಗಳನ್ನು let go ಮಾಡುವಂಥದ್ದನ್ನು let go ಮಾಡಿ ಆ್ಯಕ್ಷನನ್ನು ತಗೋಬೇಕಾಗಿರೋದ್ರ ಕಡೆ ಆ್ಯಕ್ಷನನ್ನು ತಗೊಳ್ಳಿ. ನೋ ನೀಡ್ ಟು ವರಿ, ಯೋಚನೆನ ಮಾಡೋದಕ್ಕೆ ಹೋಗಬೇಡಿ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ ಅಂತ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಧನಸ್ಸು ರಾಶಿಯವರಿಗೆ ನಾನು ಇಲ್ಲಿ ಫೈವ್ ಕಾರ್ಡ್ನ ಶಫಲ್ ಮಾಡಿ ಇಡ್ತೀನಿ. ಇದು ಟೈಮಿಂಗ್ ಕಾರ್ಡು ಮತ್ತು ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅನ್ನೋ ಒಂದು ಟೈಮಿಂಗನ್ನು ಹೇಳುತ್ತೆ, ಡೇಟನ್ನು ಕೊಡುತ್ತೆ. ನಾನು ಫೈವ್ ಕಾರ್ಡ್ಸ್ನ ಇಡ್ತೀನಿ. ನಿಮಗಿಲ್ಲಿ ಫೈವ್ ಕಾರ್ಡ್ಸ್ ಬೇಕು ಅಂದರೂ ಫೈವ್ ಕ್ವೆಶನ್ಸ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಬೇಡ ನಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನೇ ಚೂಸ್ ಮಾಡ್ತೀವಿ ಮೇಡಮ್ ಅಂದರೆ ಅದನ್ನು ಕೂಡ ಆಗುತ್ತೆ. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. One two three four five. ನಿಮ್ಗೆ ಯಾವುದು ನಂಬರ್ಸ್ ರೆಸೊನೇಟ್ ಆಗ್ತಾಯಿದೆ, ಯಾವ ಕಾರ್ಡ್ ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನಂಬರ್ ಒನ್ ಬಂದು ಕ್ವೆಶನ್ಸನ್ನು ರೆಡಿ ಮಾಡಿಕೊಂಡು ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿದ ನಂತರ ನಿಮ್ಮ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ, ಪ್ರೇಯರ್ ಮಾಡಿ. ಇನ್ನು ತ್ರೀ ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ ಟೂ ಬಂದು ಕನ್ಫ್ಯೂಷನ್ ಆಗಿ ಇದೆ, ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಒಂದು ಡಿಪ್ರೆಷನ್ ಇರುವಂಥದ್ದು, ಕನ್ಫ್ಯೂಸಿಂಗ್ ಇರುವಂಥದ್ದು, ಅದರಿಂದ ಹೊರಗಡೆ ಬನ್ನಿ, ಅದರಿಂದ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಕೂಡ ಇದೆ. ಒಂದಿಷ್ಟು ವಿಷಯಗಳು ಡಿಲೇ ಆಗ್ತಾ ಇರ್ಬೋದು, ಡಿಲೇ ಕೂಡ ಆಗ್ಬೋದು ಅಂತಲೂ ಇದೆ. ಇದಕ್ಕೆ ಇನ್ನೊಂದು ಕಾರ್ಡನ್ನು ತೆಗೆಯೋಣ, ಯಾವಾಗ ಆಗುತ್ತೆ ಅಂತ. ನಂಬರ್ ತ್ರೀಗೆ ಇನ್ನು ಸಿಕ್ಸ್ಟಿ ಡೇಸ್ ಬೇಕಾಗುತ್ತೆ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ ಅವರು. ಇನ್ನು ನೆಕ್ಸ್ಟ್ ಜೂನ್ ಒಳಗಡೆ ಆಗುವಂಥದ್ದು ಇದೆ. ಇನ್ನು ನೈನ್ಟೀನ್ ಡೇಸ್ ಒಳಗಡೆ ಕೂಡ ಆಗತ್ತೆ. Thank you so much. ಎಲ್ಲರಿಗೂ ಕೂಡ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ರಿಗೂ ಕೂಡ ಧನ್ಯವಾದಗಳು.